ಇಲ್ಲೊಂದು ಪ್ರಶ್ನೆ ಇದೆ. ಕರ್ಣ ಅಂಗರಾಜ್ಯದ, ಇದನ್ನು ಕೇಳಿದ್ದು ಚಿದಾನಂದನವರು, ಕರ್ಣ ಅಂಗರಾಜ್ಯದ ರಾಜನನ್ನಾಗಿ ಮಾಡುವುದಕ್ಕಿಂತ ಮುಂಚೆ ಆತ ರಾಜನೇ ತಾನೇ? ದುರ್ಯೋಧನ ಆತನನ್ನು ರಾಜನನ್ನಾಗಿ ಮಾಡುವ ವಿಷಯ ಯಾಕೆ ಬಂತು? ಹಾಗಿದ್ದರೆ, ಅಂದರೆ ಆತ ಮುಂಚಿನ ರಾಜ ಆಗಿದ್ದರೆ ಕರ್ಣ ದುರ್ಯೋಧನನಿಗೆ ವಿಧೇಯನಾಗಿ ಯಾಕೆ ಇರಬೇಕಿತ್ತು?
ಕರ್ಣ ಮೊದಲು ರಾಜ ಅಲ್ಲ. ಅಂಗರಾಜ್ಯವನ್ನು ಅವನಿಗೆ ಕೊಡುವವರೆಗೆ ಕರ್ಣ ಅವನ ತಂದೆ ಅಧಿರಥ, ಅವನು ಸೂತ, ಅಂದರೆ ರಥಗಳನ್ನು ನಿರ್ಮಿಸುವ, ರಥವಿದ್ಯೆ, ರಥವನ್ನು ನಡೆಸುವ, ರಥದ ಬಗ್ಗೆ ಸಮಗ್ರವಾಗಿ ಗೊತ್ತಿರುವಂಥ ಒಂದು ಜನಾಂಗ ಅದು ಸೂತರು ಅಂತ ಅಂದರೆ. ಅವರು ರಾಜ್ಯಗಳಲ್ಲಿ ಮಂತ್ರಿಗಳವರೆಗೂ ಆಗ್ತಾಯಿದ್ರು, ಆಪ್ತ ಸಚಿವರು, ನರ್ಮ ಸಚಿವರೆಲ್ಲ ಆಗ್ತಾಯಿದ್ರು, ಆಪ್ತ ಸಚಿವರಾಗಿರ್ತಾಯಿದ್ರು, ಸಾರಥ್ಯ ಮಾಡ್ತಾಯಿದ್ರು, ದೌತ್ಯ ಮಾಡ್ತಾಯಿದ್ರು, ರಾಯಭಾರಿಗಳಾಗ್ತಾಯಿದ್ರು, ಹಿಂಗಿದ್ದೆಲ್ಲ ಏನೇನೋ ಮಾಡ್ತಾಯಿದ್ರು ಅವ್ರು ಆ ಕಾರ್ಯಗಳನ್ನು. ಈಗ ರಾಮಾಯಣದಲ್ಲಿ ಸುಮಂತ್ರ ಬರ್ತಾನೆ, ಅವನು ಇಡೀ ಇದರಲ್ಲಿ ನಂಬರ್ 2 ಅಂತ, ದಶರಥನ ಕಾಲದಲ್ಲೂ ರಾಮನ ಕಾಲದಲ್ಲೂ ನಿಜವಾಗಿ ರಾಜ್ಯಭಾರ ಮಾಡ್ತಾ ಇದ್ದಿದ್ದು ಅವನು. ಅವನು ಈ ಸೂತ ವಂಶದವನೇ ಅವನು. ಇಂಥ ಕಾರ್ಯಗಳನ್ನು ಅವರು ಮಾಡ್ತಾಯಿದ್ರು. ಹಾಗಾಗಿ ಕರ್ಣ ಮೊದಲು ರಾಜ ಅಲ್ಲ, ಅವರು ಎಲ್ಲಿಯ ಇದನ್ನು ಇದು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಮಹಾಭಾರತದ ಪ್ರಕಾರ ಅವನಿಗೆ ರಾಜ್ಯ ಕೊಟ್ಟಿದ್ದು ದುರ್ಯೋಧನನೇ. ಅವನು ದುರ್ಯೋಧನನಿಗೆ ಇಷ್ಟ ಆಗಿರೋದಕ್ಕೆ ಅದೇ ಕಾರಣ. ಅವನಿಗೆ ಅತ್ಯಂತ ಅವಮಾನವಾಗ್ತಾ ಇದ್ದ ಹೊತ್ತಿನಲ್ಲಿ ದುರ್ಯೋಧನ ಅವನನ್ನು ರಾಜನನ್ನಾಗಿಸಿ ಅವನನ್ನು ಅವಮಾನದಿಂದ ತಪ್ಪಿಸಿದ್ದು ಅನ್ನೋದಿದೆಯಲ್ಲ, ರಾಜ್ಯ ಕೊಟ್ಟ ತನಗೆ ಸಂಪತ್ತು ಬಂತು ಅಂತ ಅಲ್ಲ ಕರ್ಣನ ನಿಷ್ಠೆ. ಅವಮಾನಿತನಾಗ್ತಾ ಇದ್ದ ಹೊತ್ತಿನಲ್ಲಿ ಅವನನ್ನು ಎತ್ತರದ ಸ್ಥಾನಕ್ಕೆ ಏರಿಸಿದ ಅನ್ನೋದು ಕರ್ಣನ ದುರ್ಯೋಧನ ನಿಷ್ಠೆಗೆ ಕಾರಣ.
ರಘು ಪೂಜಾರ್ ಅನ್ನೋ ಒಂದು ಪ್ರಶ್ನೆ ಕೇಳಿದ್ದಾರೆ. ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ದೇವಸ್ಥಾನಗಳ ಉಲ್ಲೇಖ ಎಲ್ಲೂ ಕಂಡು ಬಂದಿರುವುದಿಲ್ಲ. ದೇವಸ್ಥಾನಗಳ ಉಲ್ಲೇಖ ಇಲ್ಲವೇ? ದೇವಸ್ಥಾನಗಳು ಇರಲಿಲ್ವಾ? ಮತ್ತು ದೇವರ ಆರಾಧನೆ ಹೇಗೆ ಆಗ್ತಾ ಇತ್ತು? ಅಥವಾ ಇದು ಮಹಾಭಾರತ ರಾಮಾಯಣ ಕಾಲದ ನಂತರದ ಅನ್ವೇಷಣೆಯೇ ಅನ್ನೋದು ಪ್ರಶ್ನೆ. ಹೌದು.
ರಾಮಾಯಣ ಮಹಾಭಾರತಗಳ ಕಾಲದಲ್ಲಿ ದೇವಾಲಯಗಳು ಇರಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ದೇವಾಲಯಗಳು ಇರ್ತಾ ಇದ್ವು. ಇವತ್ತಿನಷ್ಟು ವ್ಯಾಪಕವಾಗಿ ದೇವಾಲಯಗಳು ಇರಲಿಲ್ಲ ಅಂತ ಹೇಳ್ಬೋದು. ದೇವಾಲಯಗಳು ಅನ್ನೋದು ಆಯಾ ಕಾಲದಲ್ಲಿ ಬೆಳೆದಿದೆ. ಈಗ ಒಂದು ಕಾಲದಲ್ಲಿ ದೇವಾಲಯಗಳನ್ನು ದೊಡ್ಡದಾಗಿ ಕಟ್ಟಿಕೊಳ್ಳುವ ಅಭ್ಯಾಸ ಇತ್ತು. ಆವಾಗ ಕಡಿಮೆ ದೇವಾಲಯಗಳಿರ್ತಿದ್ವು, ದೊಡ್ಡದಾಗಿ ಕೆಲವೇ ಇರ್ತಿದ್ವು. ಈಗ ತುಂಬ ದೇವಾಲಯಗಳನ್ನು ಕಟ್ಕೊಳ್ತೀವಿ ನಾವು. ಅದೆಲ್ಲ ಆಯಾ ಕಾಲದ ಇದು. ವ್ಯಕ್ತಿಗತವಾದ ಉಪಾಸನೆ ಆರಾಧನೆಗಳು ಮುಖ್ಯವಾದದ್ದು ಅನ್ನೋದೇ ಒಟ್ಟು ಇರೋದು. ಅಂದರೆ ಸನಾತನ ಧರ್ಮದ ಆಶಯ ವ್ಯಕ್ತಿಗತವಾದ ಅವನ ಉಪಾಸನೆ ಆರಾಧನೆಗಳು ಅನ್ನೋದೇ ಮುಖ್ಯವಾಗಿರೋದು, ಸಮೂಹದ್ದು ಅಂತಲ್ಲ. ಆದರೆ ಕಾಲ ಕಳೆದಾಗ ಸಮೂಹ ಆರಾಧನೆ ಅನಿವಾರ್ಯ ಆದಾಗ ಸಮೂಹದ ಆರಾಧನೆಗಳಿಗೆ ಒತ್ತು ಬರ್ತಾ ಹೋಗಿ ದೇವಸ್ಥಾನಗಳು ಅದರ ಬೆಳವಣಿಗೆ ಇತ್ಯಾದಿಗಳಾಗಿದೆ. ಅದಕ್ಕೆ ಐತಿಹಾಸಿಕವಾದ ಕಾರಣಗಳು ದೇವಸ್ಥಾನಗಳು ಹೆಚ್ಚು ಕಡಿಮೆ ಆಗೋದಕ್ಕೆ ಅಂತ ಇದೆ. ಉಳಿದಂತೆ ತೀರ್ಥಕ್ಷೇತ್ರಗಳು ಅನ್ನುವ ಪರಿಕಲ್ಪನೆ ರಾಮಾಯಣ ಮಹಾಭಾರತಗಳಲ್ಲಿ ಎಲ್ಲ ಕಡೆಯಲ್ಲೂ ಇದೆ. ಮಹಾಭಾರತದಲ್ಲಂತೂ ಇಡೀ ವನವಾಸವೇ ತೀರ್ಥಕ್ಷೇತ್ರಗಳ ದರ್ಶನ. ಅಂದರೆ ಯುಧಿಷ್ಠಿರ ಮಾಡಿದ್ದೇ ಇಡೀ ವನವಾಸದ ಹೊತ್ತಿನಲ್ಲಿ, ಅಂದರೆ ಅವನೊಂದು 10-11 ವರ್ಷ ಅವನು ತೀರ್ಥಕ್ಷೇತ್ರ ಓಡಾಡಿದ್ದಾನೆ ಯುಧಿಷ್ಠಿರ. ಅಂದರೆ ತೀರ್ಥಕ್ಷೇತ್ರಗಳೆಲ್ಲ ಇದ್ವಲ್ಲ ಆಗ, ಹಾಗಾಗಿ ಅವೆಲ್ಲವೂ ಇದ್ವು, ತೀರ್ಥಕ್ಷೇತ್ರಗಳೆಲ್ಲ ಇದ್ವು, ಅವು ಇರಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗಿದ್ದಂತೆ ಇದ್ವಾ ಈಗಿನಂತೆಯೇ ಅಂತಲ್ಲ, ಆಯಾಯ ಕಾಲಕ್ಕೆ ಬೇರೆ ತರಹ ಅದಿದ್ವು. ಇನ್ನು ಪೂಜೆ ಉಪಾಸನೆ ಅಂತ ಅಂದರೆ ಇವೆಲ್ಲವೂ ಇತ್ತು. ಯಜ್ಞಗಳಿದ್ವು, ಪೂಜೆ ಇತ್ತು, ತಪಸ್ಸಿತ್ತು, ಜಪ ಇತ್ತು, ಅವೆಲ್ಲ ಈಗೇನಿದೆಯೋ ಇದಿಷ್ಟು ಆ ಕಾಲದಲ್ಲೂ ಇತ್ತು.
ಬಟ್ ಆಗಿನ ಕಾಲದಲ್ಲಿ ಇದು ಯಜ್ಞಯಾಗಾದಿಗಳು ಜಾಸ್ತಿ ಇದ್ವು, ಈಗ ಕಡಿಮೆ ಆಗಿದೆ. ಜಪ ತಪಗಳು ಕೂಡ ಈಗ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ.
ಹಾಂ, ಅದು ಕಡಿಮೆ ಆಗಿರೋದು ಹೌದು. ಈಗ ಕಡಿಮೆ ಆಗಿರೋದ್ರ ಪರಿಣಾಮ ಏನಾಗಿದೆ, ಅವರು ಪ್ರತಿನಿತ್ಯ ಅದನ್ನು ನಿಶ್ಚಿತವಾಗಿ ಮಾಡ್ತಾಯಿದ್ರು. ಅದು ಯಜ್ಞ ಮಾಡ್ತಾಯಿದ್ರು ಅಥವಾ ಜಪ ಮಾಡ್ತಾಯಿದ್ರು. ಈಗೇನು ಮಾಡಿದ್ದೀವಿ, ಅದನ್ನು ನಾವು ಸಾಂದರ್ಭಿಕ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಹಬ್ಬಗಳ ವೈಭವ ಜಾಸ್ತಿ ಆಯಿತು. ಪ್ರತಿನಿತ್ಯ ಮಾಡದೇ ಇರೋದರಿಂದಾಗಿ ವಾರಕ್ಕೊಮ್ಮೆನೋ 15 ದಿವಸಕ್ಕೊಮ್ಮೆನೋ ದೇವಸ್ಥಾನಕ್ಕೆ ಹೋಗೋದು, ದೇವಸ್ಥಾನಕ್ಕೆ ದೊಡ್ಡ ಸಮರ್ಪಣೆ ಮಾಡೋದು, ಅಲ್ಲೇನೋ ಮಾಡಿಸೋದು ಅನ್ನೋದು ಶುರುವಾಯಿತು. ಸುಲಭ ಅಂತ ಮಾಡ್ಕೊಂಡೆವು ನಾವು. ಒಂದು ದಿವಸ ಹೋಗಿ ದೇವಸ್ಥಾನಕ್ಕೆ ಹೋಗಿ ಏನೋ ಮಾಡಿಸ್ಬಿಡೋದು, ಮಾಡಿಬಿಡೋದು ಅಂತ ಅಂದ್ಕೊಂಡ್ವಿ. ಇದಕ್ಕಿಂತ ವ್ಯಕ್ತಿಗತವಾಗಿ ಬಹಳ ಕಟ್ಟುನಿಟ್ಟಾಗಿ ಆಚರಿಸ್ಕೊಂಡು ಬರೋ ಕ್ರಮಗಳು ಅವತ್ತು ಹೆಚ್ಚಿತ್ತು.
ಎಸ್, ಕನ್ಸಿಸ್ಟೆಂಟ್ ಆಗಿ.
ಹಾಂ.
ಯಾ.
ಹ್ಞೂ.